ಗಾಯ್ಸ್, ಈಗ ನೋಡ್ರಿ, ಪಿಜ್ಜಾ ತಗೊಂಬಂದೀವಿ ನಾವು. ಇಲ್ಲಿ ಬಂದೀವಿ ಬಂದೀವಿ, ಮೂರು ಆಸೆ ಇಟ್ಟಿದ್ವಿ. ಏನಪ್ಪ ಅಂದ್ರೆ
ಪಿಜ್ಜಾ ಪಿಜ್ಜಾ ತಂದಿನಿ.
ಪಿಜ್ಜಾ ತಂದೀವಿ. ಈಗ ಮೊದಲನೇದ್ದು ಹಲಸಿನ ಹಣ್ಣು, ಹಲಸಿನ ಹಣ್ಣು, ಆಮೇಲೆ ಪೈನಾಪಲ್. ಹಲಸಿನ ಹಣ್ಣು ತಿಂದಿವಿ, ಹಲಸಿನ ಹಣ್ಣು ಅನ್ಕೊಂಡಿದ್ವಿ, ಹಲಸಿನ ಹಣ್ಣು ತಿಂದ್ವಿ. ಅದನ್ನು ವೀಡಿಯೋ ಮಾಡಿ ಯೂಟ್ಯೂಬ್ಗೆ ಹಾಕಿದ್ವಿ. ಪೈನಾಪಲ್ ತಿಂದ್ವಿ, ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ. ಪೈನಾಪಲ್ ಬಂದೋಬಸ್ತ್ ತಿಂದ್ವಿ ಅವತ್ತು. ಅವತ್ತು ಪಿಜ್ಜಾ ಅದು ಎರಡು ಬಗೆರ್ದ. ಇನ್ನೊಂದು ಪಿಜ್ಜಾ ತಿನ್ಬೇಕು ತಿನ್ಬೇಕಂತಂದೇಳಿ ನಾವು ಎಷ್ಟು ಅಡ್ಡಾಡೀವಿ ಅವತ್ತು ನಮ್ಮ ತಮ್ಮ ನಾವು.
ಕರ ತೋರ್ಸೇನ
ಸರಿ, ತೋರ್ಸಮಂತ.
ಮನೆಗೆ ಒಯ್ದ.
ಅವತ್ತು ಎಷ್ಟು ನಾನು, ನಮ್ಮ ತಮ್ಮ, ನಮ್ಮ ದೋಸ್ತರು ಎಲ್ಲರೂ ಸೇರಿ ಎಷ್ಟು ಅಡ್ಡಾಡೀವಿ ಅವತ್ತು. ಬಸ್ ಸ್ಟ್ಯಾಂಡ್ ಎಲ್ಲ ತಿರುಗಾಡೀವಿ ಅವತ್ತು. ನಮ್ಮ ಮನೆ ಬರಕ್ಕೆ ಪಿಜ್ಜಾದ ಅಂಗಡಿ ಎಲ್ಲ ಮುಚ್ಚಿದ್ವು, ಪಿಜ್ಜಾ ಶಾಪ್ ಎಲ್ಲ ಮುಚ್ಚಿದ್ವು. ಆನ್ಲೈನ್ನಾಗ ಆರ್ಡರ್ ಮಾಡಕ್ಕೆ ನಮ್ಗೆ ಅಷ್ಟೊಂದು ರೂಢಿ ಇದ್ದಿಲ್ಲ. ಇವತ್ತು ಅದ ಅಂಗಡಿಗೆ, ಆ ಪಿಜ್ಜಾ ಶಾಪ್ ಮುಚ್ಚಿತ್ತು, ಅದ ಅಂಗಡಿಗೆ ಹೋಗಿ ಪಿಜ್ಜಾ ತಗೊಂಬಂದ್ವಿ. ಸೊ ಮೂರನೇ ಆಸೆನ ಈಡೇರಿದಂಗೆ ಆಗತ್ತೆ ಇವತ್ತಿಗೆ. ರೊಕ್ಕ ಹಾಕಿದ್ವಿ, ರೊಕ್ಕ ATMನಾಗ ರೊಕ್ಕ ಹಾಕಿದ್ವಿ. ATM ಎದುರು ಒಂದು ಐಸ್ ಆ್ಯಂಡ್ ಸ್ಪೈಸ್ ಅಂತಂದೇಳಿ ಒಂದು ಹಂಗೆ ಶಾಪ್ ಇತ್ತು. ಆ ಶಾಪ್ನಾಗ ತಗೊಂಬಂದ್ವಿ ಪಿಜ್ಜಾ. ಈಗ ಮೂರನೇ ಆಸೆನ ನೋಡಲಿ, ಮೂರನೇ ಆಸೆನ ಬಗೆಹರಿಸ್ಬಿಡೋದು.
ಅಣ್ಣ ನಮ್ಮನ್ನ ನೋಡಕತ್ತೇನ.
ಸೊ ಪಿಜ್ಜಾ ತಂದೀವಿ. ಮನ್ಯಾಗ ಮನ್ಯಾರ ಮುಕ್ಳ್ಯಾರ ಬೈತಾರೆ ಪಿಜ್ಜಾ ತಂದೀವಿ ಅಂತಂದೇಳಿ ಗೊತ್ತಾರ. ಮತ್ತೆ ಮುಂದೆ ವೀಡಿಯೋ ನೋಡಿದ್ರೆ ಬೈತಾರ ಬಿಡ್ತಾರೆ ಗೊತ್ತಿಲ್ಲ. ಸೊ ಬೈದಿರ್ತಾರ, ಮನೆಯವ್ರು ಬೈದಿರ್ತಾರೆ, ಯಾರು ಬೇರೆ ಬೇರೆ ಯಾರು ಬೈದಿರಂಗಿಲ್ಲ. ಬಿಟ್ಬಿಡೋದ, ಈಚೆ ಕಿವಿ ಈಚೆ ಕಿವಿ ಬಿಟ್ಬಿಡೋದ. ಸದ್ಯಕ್ಕೆ ಪಿಜ್ಜಾ ತಿನ್ನೋದು. ಸೊ ನೋಡ್ರಿ, ಮೂರನೇ ಆಸೆ, ನಮ್ಮ ಮೂರನೇ ಆಸೆ ಪಿಜ್ಜಾ ಬಂದೈತಿ. ಹೆಂಗೈತೆ ಇನ್ನ ನೋಡಿಲ್ಲ, ನಾವು ನೋಡಿಲ್ಲ. ಅಲ್ಲಿ ಅಂಗಡಿಗೆ ಹೋಗಿವಿ, ಸುತ್ತಮುತ್ತೆಲ್ಲ ರಿಚ್. ಅದನ್ನ ತಂಬ ಇದನ್ನ ತಂಬ ಅಂತಾರೆ ಇಂಗ್ಲೀಷ್ನ್ಯಾಗ, ನಮ್ಗೆ ಏನು ಗೊತ್ತಿಲ್ಲ. ಪಿಜ್ಜಾ ಪಿಜ್ಜಾ ಹೋಗಿ ಪಿಜ್ಜಾ ಕೊಡ್ರಿ ಅಂತೀವಿ. ಯಾವ ಪಿಜ್ಜಾ? ವೆಜ್ ಪಿಜ್ಜಾ, ಪನ್ನೀರ, ಅದ ಇದ ಮಿಕ್ಸ್ ಎಲ್ಲ ಜಗ್ಗಿ ಕೇಳಿದ್ರೆ ನಮ್ಗೇನು ಗೊತ್ತಿಲ್ಲ ರೀ, ಪಿಜ್ಜಾ ಕೊಡ ಅಂತಂದು ಹೇಳಿದ್ವಿ. ಕೊಟ್ರ ತಂದು ಅಷ್ಟು ನಾಲ್ಕೈದು ಬಿಟ್ರ ಅಲ್ಲಿ.
ಮಿಕ್ಸ್ ಫ್ರೂಟ್.
ನಮ್ಗೆ ಒಂಥರ ಗಣೇಶಗೆ ಆತ ಒಂದು ಇದ್ರಾಗ, ಹೌದಲ್ಲ? ಒಂದು ಫಿಲ್ಮ್ದಾಗ ಗಣೇಶಗೆ ಆಗತ್ತ ಅದು ಸ್ಕಿಟ್ ನೋಡಿ, ನಾನು ಮನೆ ನೋಡೀನಿ. ಆ ಥರ ಒಂಥರ ಮುಜುಗರ ಆಗಿಬಿಡ್ತು ನಮ್ಗೆ. ಸೊ ಪರವಾಗಿಲ್ಲ, ಆದ್ರೆ ನಡಿತೈತಿ ನಮಗೆ, ನಡಿತೈತಿ. ಬಂಡ ಜೀವನ ಅನ್ಸ್ಕೊಂಡ್ರಾಗ ಅಂದ್ರೆ ಅಂದಿರ್ತಾರೆ. ಸೊ ಇವತ್ತಿನ ಮೂರನೆಯ ಆಸೆ ನಮ್ಮ ಪಿಜ್ಜಾ ಬಂದೈತಿ ಈಗ. ಹುಚ್ಚಲೆ, ನಿನ್ನ ಕೈ ಅಸ್ತ್ರದಿಂದ ಹುಚ್ಚ.
ಅಲ್ಲಿ ಮನೆಗೆ ಒಂದು ಚುಮ್ಮ.
ಇಲ್ಲಿ ಮನೆ ಐತಿ ನಮ್ಮ ಈಗ.
ಮನೆಗೆ ಇಲ್ಲಿ ಗಾಡಿ ಬೇಡ. ಏ ಇರ್ಲಿ.
ನೀಲಮ್ಮ ಮುಕ್ಲೇರೆ ಬೈತಾಳ. ಹಾಂ, ತಿನ್ನಲೇ, ಇಲ್ಲೇ ತಿಂದು ಹೋಗಮ್ಮ.
ಬಾ, ಬಾ, ಬಾ. ಬೇಡ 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 ಬಾ.
ಒಂದು ಇಟ್ಟಿರ್ತೈತಿ.
ನಾಲ್ಕು ಪೀಸ್ ಮಾಡ್ರ ಮನುಷ್ಯ ಒಂದೊಂದು ಪೀಸ್ ತಿನ್ನಮ್ಮ. ಪಾಪ ಅವ್ರನ್ನ ಬಿಟ್ಟು ಹೆಂಗೆ ತಿನ್ನಕ್ ಬರ್ತದೆ? ನಾ ಅಲ್ಲೇ ಅನ್ಕೊಂಡಿದ್ದಿಲ್ಲ, ನಾ ಅಲ್ಲೇ ತಿಂದು ಬರ್ತಿದ್ದಿಲ್ಲ.
ಹಾಂ, ಮತ್ತೆ ಯಾವ ಡಬ್ಬ ಇರ್ತಾವೆ ಹೊರಗೆ?
ಪಾರ್ಸೆಲ್ ಎಲ್ಲ ಕಡಿಮೆ ಬಂದಿಲ್ಲ. ಇದು ಯಾಕಡೆ ಮರೆ ಇದು ಯಾಕಡೆ ಮರೆ ಸೊಟ್ಟ.
ಇರ್ಲಿ, ಹಿಡ್ಕೊಂಡು. ಗೈಸ್ ನೋಡ್ರಿ, ನಮ್ಮ ತಮ್ಮ ಎಷ್ಟು ಅದು ಹೇಳಕ್ ಬರಂಗಿಲ್ರಿ ಅದು ಫೀಲಿಂಗ್ಸ್. ನಾನು ಇಲ್ಲೇ ತಿಂದು ಹೋಗ್ಬೇಕಂತ ನಾನು ನಮ್ಮ ತಮ್ಮ ಮನೆಗೆ ಹೋಗಿ ಅಷ್ಟು ಕುಂತ್ಕೊಂಡು ತಿನ್ನಂಬ್ರ ಅಂತಂದೇಳಿ ನಮ್ಮ ತಮ್ಮ. ಸೊ ರೆಸ್ಪೆಕ್ಟ್ಫುಲ್ my brother. ಈಗ ಮನ್ಯಾಗ ಬೈತಾರ, ನಡ್ಕಂತ ಹೋಗ್ರಿ ರೊಕ್ಕ ಹಾಕಕ್ಕಂತ ಅಂದಿದ್ರೆ ಗಾಡಿ ತಗೊಂಡು ಹೋಗಿವಿ. ಬೈತಾರ, ಬೈಸ್ಕೋಬೇಕು ಅಷ್ಟ, ಮುಲಾಜಿಲ್ಲ. ಸೊ ಮನೆಗೆ ಹೋಗಿ ತಿಂತೀವಿ, ವಿಡಿಯೋ ಮಾಡೋಕ್ಕಾದ್ರೆ ಮಾಡ್ತೀವಿ. Bye bye, peace guys. ನಮ್ಮ ಮನ್ಯಾಗ ಪಿಜ್ಜಾ ಅಂತ ಹೇಳಿದ್ರೆ ಬೈತಾರ ನೋಡು. ಏನಾ? What mummy? ಹಾಂ ಮಮ್ಮಿ, what's happen? ಬಾ ಬೇವ, ಏನ ತಂದಿ ಬರ್ತೀನ ಬಾ.
ಬಾ ಬಾ, ಬಾ ಹೋಗಂತ ಬಾ ಜಲ್ದಿ ಬಾ.
ಪಿಜ್ಜಾ ಪಿಜ್ಜಾ ತಂದಿ ಬಾ, ಪಿಜ್ಜಾ ಪಿಜ್ಜಾ ತಂದಿ ಬಾ. ರೇಣುಕಾ, ಪಿಜ್ಜಾ ತಂದಿ, ತಿಂತೇ ಇಲ್ಲ.
ತಿನ್ನಪ್ಪ, ನನಗೆ ಉಳಿಸ್ಲಿಲ್ಲ ಬಿಟ್ಟೆ ನಾನು ನಿಮ್ಗೆ.
ನೀಲಮ್ಮ, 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 ಒಂದು ಚರಿ ತಂಬಲಿ ಇತ್ತು ತುಂಬ್ಕೊಂಬ. ನೀಲಮ್ಮ, ಯಾಕ? ಹಾಂ ಬಾ, ಪಿಜ್ಜಾ ತಂದಿ ಬಾಬಿ, ನಿನ್ನ ಸಲ ಇತ್ತಿನ ಬಾಬಿ. ಹಾಂ ಅಲ್ಲೇ ನಾನು ಅಲ್ಲೇ ತಿಂದು ಬರಮ್ಮ ಅಂತಂದೆ ಹನುಮ. ಏ ಅವು ನೋರು ಅಷ್ಟು ತಿಂತೀವಿ, ಅಲ್ಲಿ ತಗೊಂಡು ಬಾ ಅಂತಂದು ಅಲ್ಲಿ ತಗೊಂಬಂದು. ಹಾಂ
ಮಕಂದ ವಿಡಿಯೋ ಮಾಡು.
ಬರ್ರಿ, ಪ್ಲೇಟ್ ತಗೊಂಬರ್ರಿ. ಬಂದ್ರೆ ಸಿಗ್ತೈತಿ, ಬಂದಿಲ್ಲ ಅಂದ್ರೆ ಸಿಗಂಗಿಲ್ಲ, ಮುಲಾಜಿಲ್ಲ ಅದ್ರ. ಹಾಂ ಬಾ, ಗಂಗಾ ತರಿತಾನ ಮಿದ್ರ ಕೈ ಹಚ್ಚಿ ಬಿಡಮ್ಮ. Open the box. ಇದೇ ಹೆಂಗೆ ಹೆಂಗೈತೆ ಹಂಗೆ ಹಿಡ್ಕತ್ತ.
Open the box. ಈಗ ಅನ್ಬಾಕ್ಸ್ ಮಾಡುವ ಸಮಯ.
ನಾನು ಫಸ್ಟ್.
ಗ್ಯಾಸ್ ಖಾಲಿ ಆಗೈತೆ ಅದು.
ಏನದ? ಫ್ರೆಶ್ ಆ್ಯಂಡ್ ಟೇಸ್ಟಿ ಅಂತ ಮುಕ್ಲೇರ ಕೈ ಸರ ಇಲ್ಲಿ, ಮತ್ತೆ ಫ್ರೆಶ್ ಇರ್ಲಾರ್ದ ಮತ್ತೆ ನಮಗೆ ಏನದ? ಹಾಂ, ಕಿಸಾನ್
ಟೊಮೆಟೊ ಕಿಸಪ್ಪ ಏನು
ಕೆಚಪ್.
ಕೆಚಪ್.
ಹ್ಞೂ
I am sorry, ನಮ್ಮದು ಕನ್ನಡ ಮೀಡಿಯಮ್, ಇಂಗ್ಲೀಷ್ ಬರಲ್ಲ.
ಬಡ್ದಾಡಿ ಬಡ್ದಾಡಿ ತಿನ್ನಕ್ಕಂತೀವಿ, ವಿಡಿಯೋ ಮಾಡಬೇಡ.
ಹಾಯ್ ನೀಲಮ್ಮ, ಬರ್ತೀಯಲ್ಲ ತಿನ್ನಾಕ? ತಿನ್ನಲ್ಲ ಒಲ್ಯ? ನಾ ತಿಂತೀನಿ ನೋಡು. ಒಂದು ಪ್ಲೇಟ್ ಆಗಿದ್ರೆ ಬೇಸಿರ್ತೈತಲ್ಲ. ಹ್ಞೂ ಟಂಟರ.
ಏನು ಮೆಕ್ಕೆಜೋಳ ಮೇಲೆ ಹಾಕ್ಯಾರ?
ಮಿಕ್ಸ್ ಅಂತ ಕಡ್ಸಿ ಬಂದೀವಿ. 16 ದಿನಸ ಹೇಳಿದ್ರು ಪಿಜ್ಜಾ ಏನ ಪನ್ನೀರು ಅದು ಇದು ಅಂತ ಏನೇನ ಈಗ ಹೇಳಿದ್ರೆ ನಾವು ಮಿಕ್ಸ್ ಕೊಟ್ಟು ಬಿಡ್ರಿ ಅಂತ ಅಂದ್ವಿ.
ಅದಕ್ಕೆ ಮಿಕ್ಸ್ ಕೊಟ್ರೆ
ಎಷ್ಟಿದೆ ಮೆಕ್ಕೆಜೋಳ, ಸೌತೆಕಾಯಿ?
ಏನೇನದ ಇದ್ರಾಗ? ಏನಿದು?
ಆಲೂಗಡ್ಡೆ.
ಆಲೂಗಡ್ಡೆ ಇದು?
ಏನು? ಆಲೂಗಡ್ಡೆ ಅದು ತಗ, ಕೊಳತೋಗಿರೋ ಆಲೂಗಡ್ಡೆಗ ಪಿಜ್ಜಾದಾಗ.
ಹೇ ಇಲ್ಲ.
ಏನ ಕೊಳತೋಗಿದ್ ನೋಡೋದು.
ಆಲೂಗಡ್ಡೆ ಎಲ್ಲಿದೆ?
ಹ್ಞೂ.
ಮಶ್ರೂಮ್ ಮಶ್ರೂಮ್ ಯಾವ್ದು ಮಶ್ರೂಮ್ ಅಂದ್ರೆ ಆಳಂಬಿ.
ಹ್ಞೂ. ಆಳಂಬಿ ಹಿಂಗಿರ್ತಾನ.
ಹ್ಞೂ, ಹೌದಲ್ಲ?
ಹೌದು.
ಮತ್ತೆ ನಾವು ಎಲ್ಲ ಹೇಳ್ತಿರ್ತೀವಿ, ಕೇಳ್ಬೇಕು. ನಾಲ್ಕು ಪೀಸ್ ಅದ ಬೇಕು, ತಲಕ್ ಒಂದೊಂದು ಪೀಸ್ ಬಾ, ಗಾರ್ಡನ್ ತಿನ್ ಬಾ.
ನನ್ನ ಪೀಸ್, ನನ್ನ ಪೀಸ್.
ಹಾಂ, ಹ್ಞೂ,
ಕೇಟ್.
ತಿನ್ ತಿನ್, ನೀ ತಿನ್ಲಿ. ಹಾಂ, pizza is eat a pizza.
ಹಂದಿ ತಿಂದಂಗೆ ತಿಂದಿದ್ದು ನೋಡು.
ನಾವು ತಿನ್ನಮ್ಮ ಈಗ.
ಮುಳ್ಳಂದಿ ತಿಂದಂಗೆ ತಿಂದಿ ನೀನು.
ನಾವು ಅನ್ಕೊಂಡಿರೋಷ್ಟು ಟೇಸ್ಟ್ ಏನಿಲ್ಲ, ತಕ್ಕ ಮಟ್ಟಿಗೆ ಐತಿ, ತಕ್ಕ ಮಟ್ಟಿಗೆ ಐತಿ.
ಸುಮಾರಾಗೈತೆ.
ಇದ್ರಾಗ ಪಿಜ್ಜಾ ಅಂತ ಏನಿಲ್ಲ, ಇದ್ರಾಗ ಬ್ರೆಡ್ ತಳಗ.
ಹ್ಞೂ.
ನಾವು ಪಿಜ್ಜಾ ಅಂದ್ರೆ ಹಂಗಿರ್ತ ಹಿಂಗಿರ್ತ ಅಂತ ಅನ್ಕೊಂಡಿವಿ, ಏನಿಲ್ಲ. ತಳಗೆಲ್ಲ ಬ್ರೆಡ್, ಮ್ಯಾಲೇನ ಅದು ಇದು ಹಾಕಿ ಕೊಟ್ರ ಅಷ್ಟ, ಮತ್ತೇನಿಲ್ಲ ಇದ್ರಾಗ. ನಾವು ಪಿಜ್ಜಾ ಅಂದ್ರೆ ಹಂಗಿರ್ತ ಹಿಂಗಿರ್ತ. ಅಷ್ಟೊಂದೇನು ಸರಿ ಇಲ್ಲ ಅಲ್ಲ. ವೆಜ್ ಇದು ನಾನ್ ವೆಜ್ ತಗೋಬೇಕಿತ್ತು ನಾವು. ಇದ್ರ ಈ ತಳಗ ಏನಿಲ್ಲ, ತಳಗ ಬ್ರೆಡ್, ಮ್ಯಾಲೆ ಸ್ವಲ್ಪ ಅದು ಇದು ಸವರಿ, ಉಳ್ಳಾಗಡ್ಡಿ ಪಳಗಡ್ಡಿ ಮೆಕ್ಕೆಜೋಳ ಅದು ಇದು ಹಾಕಿ, ಮೆಣಸಿನ್ಕಾಯಿ ಅದು ಇದು ಹಾಕಿ ಕಳ್ಸ್ಯಾರ ಅಷ್ಟ. ಪಿಜ್ಜಾ ಅಂದ್ರೆ ಏನೇನಿಲ್ಲ ಅದ್ರ, ಗಂಧಿಲ್ಲ ಗಾಳಿ ಇಲ್ಲ ಹೇಳಿ.
ನಿಮ್ಮಂಗಿದ ಪಿಜ್ಜಾ.
ಇಷ್ಟ ನೋಡ ಪಿಜ್ಜಾ ಅಂದ್ರೆ.
ಪಿಜ್ಜಾನ ಹೆಸರು ಕೇಳ.
ಇದ್ರಾಗ ಇಷ್ಟ ಆಗಿದ್ದು ಒಂದು ಮೆಕ್ಕೆಜೋಳ ತಿನ್ನಂಗಾರ ಅದು ಇವ.
ನೀಲಮ್ಮ ಪಾಲಿಂದ ಉಳಿದೈತೆ, ಯಾರು ತಿಂತೀರಿ? ಕಡೆ ಕಡೆ ತಿಂದ್ರಿ.
ನಾನು ಅಲ್ಲಪ್ಪ.
ಇಲ್ಲ ನಾವು ಸರಿಸ್ಬಿಡಿದ್ವಿ ನೋಡು, ನಮಗೆ ಎಷ್ಟಾದ್ರೂ ಕಡಿಮೆ ಆಗಂಗಿಲ್ಲ. ಈಗ ಹೇಳ್ಬಿಟ್ಟಿವಿ. ಇಲ್ಲಮ್ಮ ತಿಂತೇ ಇಲ್ಲ.
ಪನ್ನೀರ್ ಕೊಡ ಮತ್ತೆ ಸ್ವಲ್ಪ.
ತಿನ್ನಗಿಲ್ಲ. ಇದೇನದ ಗುಂಡಿ ಏನದ ದ್ರಾಕ್ಷಿ? ನಾವು ನೋಡ್ಲಾರ್ದು ನೋಡ್ಲಾರ್ದು ಎಲ್ಲ ಸಿಗಕೈತೆ ನೋಡ್ರಿ. ಈಗ ಇಲ್ಲೊಂದು ಐತಿ ರಿಂಗ್ ರಿಂಗ್. ಏನಿದೆ? ಹಾಂ, ಬಿಸಿಲು ಬಿಡಿದು 20 ನಿಮಿಷ ತಿನ್ನಕ್ಕೆ ಹೋಗ್ಬಾರ್ದು, ಏನು ಉಪಯೋಗ ಇಲ್ಲ ಅದು ಪಿಜ್ಜಾಗ.
ಲೈಫಲ್ಲಿ ಪಿಜ್ಜಾ ತಿನ್ನಲ್ಲ.
ಉಳ್ಳಾಗಡ್ಡಿನ ಬೆಟ್ರು, ಮಿಕ್ಸಿ ಒಳಗೆ ಬೆಟ್ರು.
ಹ್ಞೂ.
ಅಣ್ಣ ತಿನ್ನಲ್ಲ, ಅದಕ್ಕೆ ನಾನು ತಿಂತೀನಿ.
ನಮ್ದು ಹೆಂಗೆ ಗೊತ್ತನ, ಸ್ವಲ್ಪ ಇರಾಗ ತೆಗ್ದಿಡೋದು ಬರ್ತ ಬಾ ಅಂತೇಳಿ ಎಗ್ರದ್ ನಮ್ದು.
ಟೆಕ್ನಾಲಜಿ.
ಸೇಮ್ ಟೋನ್ ಮಾ.
ಚಿಂತೆ ಮಾಡಲ್ಲ, ನಾ ಅಲ್ಲೇ ಬಿದ್ದಿರಲ್ಲ ಅದು. ತೆಗ್ದಾಗ ಯಾರು ಅದಾರ ಮನ್ಯಾಗ ಸಂಬಳದಾಳ. ನಾವು ಸುಮ್ಮನೆ ತಿನ್ನೋದು ಎದ್ದೇಳೋದು ಅಷ್ಟು ನಮ್ದು.
ಅಲ್ಲ ಮಾಮ.
ಖಾಲಿ ಖಾಲಿ. ಹ್ಞೂ.
ಆಮ್ಲೆಟ್ ಎಲ್ಲ ಬಿಟ್ಟು ಮಾಮ.
ಎಲ್ಲದ?
ಇಲ್ಲದ ನೋಡು. ಈಗ ಅಚ್ಚಿ ಮಾಡಕ್ ಕುಂತಿದ್ದೆ.
ಗಾಡಿ ಕೀಲಿ ಯಾರು ತಗೈತೆ? ಗಾಡಿ ಕೀಲಿ.
ಯಾಕ?
ಗಾಡಿ ಕೀಲಿ ತಗೊಂಬಂದಿವಿ, ಅಲ್ಲಿ ಇಟ್ಟಿನ ನಂಗೆ ದೇಶರ ಇಟ್ಟಿದ್ದೆ. ಇದನ್ನು ಪಿಜ್ಜಾ ಮೇಲೆ ಹಾಕ್ಯಂಡು ತಿನ್ನೋಕಂತ ಕೊಟ್ರೆ ಹಂಗೆ ಹೋಗತಿ. MRS misters food right tomato ketchup. What Neelamma? ತಿಂತೇನ? ಹಾಂ, ಥೂ, ಟೇಸ್ಟೇ ಇಲ್ಲ. ಇಲ್ಲೊಂದು ಐತೆ, ಇಲ್ಲೊಂದು ಐತ್ಲಿ, ಎರಡು ಕೊಟ್ರ ತಗ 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 ತಗ. ಹಾಂ ಹನುಮ, ಪಿಜ್ಜಾ ಪಿಜ್ಜಾ ಅಂತಿದ್ದಲ್ಲಪ್ಪ, ಸಾಕತ್ತ ಪಿಜ್ಜಾ? ಇಷ್ಟೇ ಪಿಜ್ಜಾ ಡೇ.
ಪೀಸ್. ಈಗ ಇಲ್ಲಿ ಲೈಕ್ ಬಟನ್ ಐತಿ, ಇಲ್ಲಿ ಸಬ್ಸ್ಕ್ರೈಬ್ ಬಟನ್ ಐತಿ. ಇಷ್ಟ ಆಗಿದ್ರೆ ಲೈಕ್ ಒತ್ತಿರಿ. ವಿಡಿಯೋ ಇನ್ನೊಂದ್ಸತಿ ನಮ್ಮ ವಿಡಿಯೋ ನೋಡ್ಬೇಕಂತ ಅನ್ಸಿದ್ರೆ ಸಬ್ಸ್ಕ್ರೈಬ್ ಆತ್ರಿ. ಬಾಯ್ ಬಾಯ್, ಮುಂದಿನ ವಿಡಿಯೋ ಸಿಗೋಣ. Bye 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 bye.